ಡಿಸೆಂಬರ್ 13, 2024 ಶುಕ್ರವಾರ. ಹಿಂದಿನ ವಿಷಯ. ಹೊಸ ಅವಕಾಶಗಳು ಮತ್ತು ಹೊಸ ಆರಂಭಗಳಿಂದ ತುಂಬಿದ ಪ್ರಗತಿಪರ ದಿನವನ್ನು ಸ್ವೀಕರಿಸಿ. ನಿಮ್ಮ ಕೆಲಸದಲ್ಲಿ ನಿಮ್ಮ ಉತ್ಸಾಹ ಮತ್ತು ಉದ್ದೇಶವನ್ನು ಪುನರುಜ್ಜೀವನಗೊಳಿಸಿ. ನೀವು ಕಷ್ಟಪಟ್ಟು ಸಂಪಾದಿಸಿದ ಹಣವನ್ನು ಕಳೆದುಕೊಳ್ಳುವ ಸಾಧ್ಯತೆಯಿರುವುದರಿಂದ ಹಣಕಾಸಿನ ವಿಷಯಗಳಿಗಾಗಿ ಇತರರ ಮೇಲೆ ಅತಿಯಾದ ಅವಲಂಬನೆಯನ್ನು ತಪ್ಪಿಸಿ. ಇಂದು ನಿಮ್ಮ ಪ್ರೀತಿಯ ಸಂಗಾತಿಯೊಂದಿಗೆ ಸಂಭಾವ್ಯ ತಪ್ಪುಗ್ರಹಿಕೆಗೆ ಸಿದ್ಧರಾಗಿ ಉದ್ವಿಗ್ನತೆಯನ್ನು ಹೆಚ್ಚಿಸುವ ವಿವಾದಾತ್ಮಕ ಚರ್ಚೆಗಳನ್ನು ತಪ್ಪಿಸುವುದು ಉತ್ತಮ. ನಂಬಿಕೆ ನಿಮ್ಮ ಸಂಬಂಧದ ಮೂಲಾಧಾರವಾಗಿರುತ್ತದೆ. ಸಹೋದ್ಯೋಗಿಗಳು ಮತ್ತು ಹಿತೈಷಿಗಳ ಸಹಕಾರವು ದೀರ್ಘಾವಧಿಯ ಯೋಜನೆಗಳ ಯಶಸ್ವಿ ಅನುಷ್ಠಾನಕ್ಕೆ ದಾರಿ ಮಾಡಿಕೊಡುತ್ತದೆ. ದೀರ್ಘಕಾಲ ಕುಳಿತುಕೊಳ್ಳುವುದು ಅಥವಾ ನಿಂತಿರುವುದು ಬೆನ್ನು ನೋವು ಅಥವಾ ಬೆನ್ನುಮೂಳೆಗೆ ಹಾನಿಯನ್ನು ಉಂಟುಮಾಡಬಹುದು. ಸರಿಯಾದ ಭಂಗಿಯನ್ನು ಕಾಪಾಡಿಕೊಳ್ಳಲು ಆದ್ಯತೆ ನೀಡಿ ಮತ್ತು ವೃಷಭ ರಾಶಿಯ ಬೆಳಗಿನ ಅಡಚಣೆಗಳು ಶಾಂತ ಮಧ್ಯಾಹ್ನಕ್ಕೆ ದಾರಿ ಮಾಡಿಕೊಡುತ್ತವೆ. ಗಡಿಯಾರವು 11 ಗಂಟೆಗೆ ಹೊಡೆಯುತ್ತಿದ್ದಂತೆ ಶಾಂತತೆಯು ನೆಲೆಗೊಳ್ಳುತ್ತದೆ ಮತ್ತು ನಿಮ್ಮ ದಿನವು ಸಾಮರಸ್ಯ ಮತ್ತು ಆರಾಮದಾಯಕ ಪ್ರಯಾಣವಾಗಿ ಬದಲಾಗುತ್ತದೆ. ಹಣಕಾಸಿನ ನಷ್ಟಕ್ಕೆ ಕಾರಣವಾಗುವ ವಿಳಂಬ ಅಥವಾ ವೈಫಲ್ಯಗಳನ್ನು ನೀವು ಎದುರಿಸಬೇಕಾಗಿರುವುದರಿಂದ ಬ್ಯಾಂಕ್ ವಹಿವಾಟುಗಳನ್ನು ಎಚ್ಚರಿಕೆಯಿಂದ ಸಂಪರ್ಕಿಸಿ. ನಂಬಲರ್ಹ ಜನರು ಇಂದು ನಿಮ್ಮನ್ನು ನಿರಾಶೆಗೊಳಿಸಬಹುದು. ನಿಮ್ಮ ಸಂಗಾತಿಯಿಂದ ಅಚಲವಾದ ಬೆಂಬಲವನ್ನು ನಿರೀಕ್ಷಿಸಬೇಡಿ, ಏಕೆಂದರೆ ಅವರು ನಿಮ್ಮ ನಿರೀಕ್ಷೆಗಳಿಗೆ ವಿರುದ್ಧವಾಗಿ ಕೆಲಸ ಮಾಡಬಹುದು. ನವೀನ ಆಲೋಚನೆಗಳು ಅನಾಯಾಸವಾಗಿ ಹರಿಯುತ್ತವೆ. ನಿಮ್ಮ ತೀಕ್ಷ್ಣವಾದ ಬುದ್ಧಿಶಕ್ತಿ. ನಿಮ್ಮ ವೃತ್ತಿಯಲ್ಲಿ ಕಾದಂಬರಿ ಪರಿಕಲ್ಪನೆಗಳ ಪರಿಚಯವು ವ್ಯಾಪಕವಾಗಿ ಮೆಚ್ಚುಗೆ ಪಡೆಯುತ್ತದೆ. ಹೆಚ್ಚುತ್ತಿರುವ ಕೆಲಸದ ಬೇಡಿಕೆಗಳ ಮಧ್ಯೆ ನಿಮ್ಮ ಆರೋಗ್ಯಕ್ಕೆ ಆದ್ಯತೆ ನೀಡಿ. ನಿಮ್ಮ ದಿನಚರಿಯಲ್ಲಿ ನಿಯಮಿತ ವ್ಯಾಯಾಮವನ್ನು ಸೇರಿಸುವುದು ನಿಮ್ಮ ಫಿಟ್ನೆಸ್ ಅನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ನೀವು ಹೊಸ ಉದ್ಯಮವನ್ನು ಪ್ರಾರಂಭಿಸಿದಾಗ ಜೆಮಿನಿ ಸ್ವಾತಂತ್ರ್ಯ ಮತ್ತು ಬೆಂಬಲ ಭೇಟಿಯಾಗುತ್ತದೆ. ಮಿತ್ರರಾಷ್ಟ್ರಗಳಿಂದ ಅನಿರೀಕ್ಷಿತ ಸಹಾಯವು ನಿಮಗೆ ಜವಾಬ್ದಾರಿಯನ್ನು ತೆಗೆದುಕೊಳ್ಳಲು ಮತ್ತು ಅರ್ಥಪೂರ್ಣ ಪ್ರಗತಿಯನ್ನು ಸಾಧಿಸಲು ಅನುವು ಮಾಡಿಕೊಡುತ್ತದೆ. ನೀವು ಸಂಯೋಜಿತವಾಗಿರುವ ಅಥವಾ ಹೂಡಿಕೆ ಮಾಡಿದ ಕಂಪನಿಯ ಮೌಲ್ಯವು ಮೇಲ್ಮುಖವಾದ ಪಥದಲ್ಲಿರುತ್ತದೆ. ಇದರ ಪರಿಣಾಮವಾಗಿ ಷೇರುದಾರರಿಂದ ಅನುಕೂಲಕರವಾದ ಆರ್ಥಿಕ ಲಾಭಗಳು ದೊರೆಯುತ್ತವೆ. ನಿಜವಾದ ಪ್ರಾಮಾಣಿಕತೆಯಿಂದ ಕೂಡ ನಿಮ್ಮ ಸಂಗಾತಿಗೆ ನಿಮ್ಮ ಪ್ರಾಮಾಣಿಕ ವಿನಂತಿಗಳನ್ನು ಇಂದು ತಿರಸ್ಕರಿಸಬಹುದು. ಇದು ಟೀಕೆಗೆ ಕಾರಣವಾಗಬಹುದು. ಪಾಲುದಾರಿಕೆ ವ್ಯವಹಾರಗಳು ಗಮನಾರ್ಹ ಲಾಭವನ್ನು ನೀಡುತ್ತವೆ, ವಿಶೇಷವಾಗಿ ತೈಲ ಮತ್ತು ಪೆಟ್ರೋಲಿಯಂ ಉದ್ಯಮಕ್ಕೆ ಸಂಬಂಧಿಸಿದ ವ್ಯವಹಾರಗಳಲ್ಲಿ ಲಾಭದಾಯಕ ಅವಕಾಶಗಳು ಬರಲಿವೆ. ಕೀಲುಗಳು ಅಸ್ವಸ್ಥತೆಯನ್ನು ಉಂಟುಮಾಡುತ್ತವೆ. ಇದು ಮೊಣಕಾಲುಗಳು ಮತ್ತು ಕಣಕಾಲುಗಳಲ್ಲಿ ನೋವಿಗೆ ಕಾರಣವಾಗುತ್ತದೆ. ಅಸ್ವಸ್ಥತೆಯನ್ನು ಕಡಿಮೆ ಮಾಡಲು ಮತ್ತು ಉಳುಕು ಅಪಾಯವನ್ನು ಕಡಿಮೆ ಮಾಡಲು ಲಘು ಚಟುವಟಿಕೆಯಲ್ಲಿ ತೊಡಗಿಸಿಕೊಳ್ಳಿ. ವ್ಯಾಯಾಮ ಮತ್ತು ಶಕ್ತಿಯ ದಿನವನ್ನು ಸ್ವೀಕರಿಸಿ.
ವೃತ್ತಿಪರ ಅನ್ವೇಷಣೆಗಳಿಂದ ಹಿಡಿದು ವೈಯಕ್ತಿಕ ಪ್ರಯತ್ನಗಳವರೆಗೆ ನಿಮ್ಮ ಶಕ್ತಿಯು ಅಚಲವಾಗಿರುತ್ತದೆ, ನಿಮ್ಮ ಚಟುವಟಿಕೆಗಳನ್ನು ಉದ್ದೇಶ ಮತ್ತು ಉತ್ಸಾಹದಿಂದ ನಡೆಸುತ್ತದೆ. ಭೂಮಿಯ ಮೌಲ್ಯಗಳು ಸ್ಥಿರವಾಗಿ ಹೆಚ್ಚಾಗುವ ನಿರೀಕ್ಷೆಯಿರುವುದರಿಂದ ರಿಯಲ್ ಎಸ್ಟೇಟ್ನಲ್ಲಿ ನಿಮ್ಮ ಹೂಡಿಕೆಯಿಂದ ಗಣನೀಯ ಆದಾಯವನ್ನು ಪಡೆಯಿರಿ. ನಿಮ್ಮ ಸಂಗಾತಿ ಇಂದು ನಿಮ್ಮ ಭಾವನೆಗಳನ್ನು ಸಂಪೂರ್ಣವಾಗಿ ಅರ್ಥಮಾಡಿಕೊಳ್ಳದಿರಬಹುದು. ನೀವು ನಿರ್ಣಯಿಸದಿದ್ದರೆ ಸಾಮರಸ್ಯಕ್ಕಾಗಿ ರಾಜಿ ಮಾಡಿಕೊಳ್ಳುವುದನ್ನು ಪರಿಗಣಿಸಿ. ಇಂದು ನಿಮ್ಮ ಕಾರ್ಯಗಳು ಲಾಭ ಮತ್ತು ನಷ್ಟ ಎರಡನ್ನೂ ತರಬಹುದು. ಒತ್ತಡದ ಸಂದರ್ಭಗಳಿಗೆ ನಿಮ್ಮ ಪ್ರತಿಕ್ರಿಯೆಯು ಫಲಿತಾಂಶವನ್ನು ನಿರ್ಧರಿಸುತ್ತದೆ. ನಿಮ್ಮ ದೇಹದಲ್ಲಿನ ನಿರಂತರ ರೋಗಲಕ್ಷಣಗಳನ್ನು ನಿರ್ಲಕ್ಷಿಸುವುದರಿಂದ ಇಂದು ಸುಪ್ತ ರೋಗಗಳ ಆವಿಷ್ಕಾರಕ್ಕೆ ಕಾರಣವಾಗಬಹುದು. ನಿಮ್ಮ ಯೋಗಕ್ಷೇಮಕ್ಕಾಗಿ ಸರಿಯಾದ ಕಾಳಜಿ ಮತ್ತು ಗಮನವನ್ನು ಆದ್ಯತೆ ನೀಡಿ. ಸಿಂಹ ರಾಶಿಯ ಶುಭವು ಈ ದಿನವನ್ನು ಪ್ರತಿನಿಧಿಸುತ್ತದೆ. ಲಾಭದಾಯಕ ಡೀಲ್ಗಳು ಮತ್ತು ಲಾಭದಾಯಕ ಅವಕಾಶಗಳು ನಿಮ್ಮ ದಾರಿಯನ್ನು ತೋರಿಸುವುದರಿಂದ ಆತ್ಮವಿಶ್ವಾಸದಿಂದ ವ್ಯಾಪಾರ ಉದ್ಯಮಗಳಲ್ಲಿ ತೊಡಗಿಸಿಕೊಳ್ಳಿ. ನೀವು ಪ್ರಸ್ತುತ ಒಂದೇ ಆದಾಯದ ಸ್ಟ್ರೀಮ್ ಅನ್ನು ಅವಲಂಬಿಸಿದ್ದರೂ ಸಹ ಸಂಭಾವ್ಯ ಆದಾಯದ ಮೂಲ ಅಡಚಣೆಗಳನ್ನು ನಿರೀಕ್ಷಿಸಿ. ಬಿಕ್ಕಟ್ಟಿನ ಸಮಯದಲ್ಲಿ ನಿಮ್ಮ ಭಾವೋದ್ರಿಕ್ತ ಬದ್ಧತೆ ಮತ್ತು ಪರಿಣಾಮಕಾರಿ ನಾಯಕತ್ವವು ನಿಮ್ಮ ಖ್ಯಾತಿಯನ್ನು ಹೆಚ್ಚಿಸುತ್ತದೆ. ನಿಮ್ಮ ಸಂಗಾತಿಯು ನಿಮ್ಮ ಸಾಧನೆಗಳಲ್ಲಿ ಹೆಮ್ಮೆಪಡುತ್ತಾರೆ, ನಿಮ್ಮ ಬಗ್ಗೆ ಅವರ ಮೆಚ್ಚುಗೆಯನ್ನು ಹೆಚ್ಚಿಸುತ್ತಾರೆ. ನಿರೀಕ್ಷಿತ ಅಡೆತಡೆಗಳಿಂದಾಗಿ ಪ್ರಗತಿಯು ಸುಲಭವಾಗಿ ಬರುವುದಿಲ್ಲ. ಸಂಭಾವ್ಯ ಸಮಸ್ಯೆಗಳನ್ನು ಕಡಿಮೆ ಮಾಡಲು ಬಾಕಿಯಿರುವ ಕಾರ್ಯಗಳನ್ನು ಮುಂಚಿತವಾಗಿ ಪೂರ್ಣಗೊಳಿಸಲು ಮರೆಯದಿರಿ. ವ್ಯಾಪಕವಾದ ವೃತ್ತಿಪರ ಒತ್ತಡದ ಪರಿಣಾಮವಾಗಿ ಮಾನಸಿಕ ಮತ್ತು ದೈಹಿಕ ಬಳಲಿಕೆಯು ನಿಮ್ಮ ಶಕ್ತಿಯ ಮಟ್ಟವನ್ನು ಪುನಃಸ್ಥಾಪಿಸಲು ಹೆಚ್ಚುವರಿ ಕಾಳಜಿ ಮತ್ತು ವಿಶ್ರಾಂತಿಯ ಅಗತ್ಯವಿರುತ್ತದೆ. ನಿಮ್ಮ ಜೀವನದಲ್ಲಿ ಧನಾತ್ಮಕ ಬದಲಾವಣೆಗಳನ್ನು ತರುತ್ತದೆ. ನಿಮ್ಮನ್ನು ಸುತ್ತುವರೆದಿರುವ ಸಾಮರಸ್ಯದ ಶಕ್ತಿಯಲ್ಲಿ ಹಿಗ್ಗು ನಿಮ್ಮ ಅಸ್ತಿತ್ವದ ಪ್ರತಿಯೊಂದು ಅಂಶದಲ್ಲೂ ಸಕಾರಾತ್ಮಕತೆಗೆ ಸಾಕ್ಷಿಯಾಗಿದೆ. ಆದಾಯದ ಬೆಳವಣಿಗೆಗೆ ಸೀಮಿತ ಅವಕಾಶಗಳೊಂದಿಗೆ ಹಣಕಾಸಿನ ನಿಶ್ಚಲತೆಯನ್ನು ನಿರೀಕ್ಷಿಸಿ. ನಿಮ್ಮ ಪ್ರಸ್ತುತ ಹಣಕಾಸಿನ ಪರಿಸ್ಥಿತಿಯಿಂದ ನೀವು ಅತೃಪ್ತರಾಗುವ ಸಾಧ್ಯತೆಯಿದೆ. ಒಂದು ವಿಷಯದ ಬಗ್ಗೆ ಮಾಹಿತಿಯ ಕೊರತೆಯು ಇಂದು ನಿಮ್ಮ ಸಂಬಂಧವನ್ನು ರಾಜಿ ಮಾಡಬಹುದು. ನಿಮ್ಮ ನಿಯಮಗಳನ್ನು ಮಾತುಕತೆ ಮಾಡುವ ನಿಮ್ಮ ಸಾಮರ್ಥ್ಯವು ಸೀಮಿತವಾಗಿರಬಹುದು. ದೀರ್ಘಾವಧಿಯ ಈವೆಂಟ್ ಯೋಜನೆಗಳನ್ನು ಕಾರ್ಯಗತಗೊಳಿಸುವ ಸಮಯ ಬಂದಿದೆ. ನಿಮ್ಮ ನಿಖರವಾದ ಸಿದ್ಧತೆಗಳು ಯಶಸ್ವಿ ಮತ್ತು ಉತ್ತಮವಾಗಿ ಸ್ವೀಕರಿಸಲ್ಪಟ್ಟ ಈವೆಂಟ್ಗೆ ಕೊಡುಗೆ ನೀಡುತ್ತವೆ. ವ್ಯಾಪಕವಾದ ಔದ್ಯೋಗಿಕ ಒತ್ತಡದ ಪರಿಣಾಮವಾಗಿ ಮಾನಸಿಕ ಮತ್ತು ದೈಹಿಕ ಆಯಾಸವು ನಿಮ್ಮ ಶಕ್ತಿಯ ಮಟ್ಟವನ್ನು ಪುನಃಸ್ಥಾಪಿಸಲು ಹೆಚ್ಚುವರಿ ಕಾಳಜಿ ಮತ್ತು ವಿಶ್ರಾಂತಿಯ ಅಗತ್ಯವಿರುತ್ತದೆ. ತುಲಾ ಇಂದಿನ ಸಾಧನೆಗಳನ್ನು ಆಚರಿಸಿ. ನಿಮ್ಮ ಅಪಾಯ ತೆಗೆದುಕೊಳ್ಳುವಿಕೆಯು ಅನುಕೂಲಕರ ಫಲಿತಾಂಶಗಳನ್ನು ನೀಡುವ ಮೂಲಕ ಮತ್ತು ನೀವು ಕೈಗೊಳ್ಳುವ ಉದ್ಯಮಗಳಿಂದ ಗಣನೀಯ ಲಾಭವನ್ನು ನೀಡುತ್ತದೆ. ನೀವು ಹೆಚ್ಚುವರಿ ಹಣವನ್ನು ಹೊಂದಿದ್ದರೆ ನಿಮ್ಮ ಹಣಕಾಸಿನ ಯೋಗಕ್ಷೇಮವನ್ನು ರಕ್ಷಿಸಲು ಅನಿರೀಕ್ಷಿತ ಸಂದರ್ಭಗಳಿಗಾಗಿ ತುರ್ತು ನಿಧಿಯನ್ನು ಹೊಂದಿಸುವುದನ್ನು ಪರಿಗಣಿಸಿ.
ನಿಮ್ಮ ಸಂಗಾತಿಯೊಂದಿಗೆ ಬೆರೆಯುವ ಮನಸ್ಥಿತಿಯಲ್ಲಿ ನೀವು ಇಲ್ಲದಿದ್ದರೆ ಚಿಂತಿಸಬೇಡಿ. ಹೊಂದಿಕೊಳ್ಳುವಿಕೆ ನಿಮ್ಮ ಶಕ್ತಿಯಾಗಿದೆ. ನೀವು ಯಾವುದೇ ಪರಿಸ್ಥಿತಿಗೆ ಸಲೀಸಾಗಿ ಹೊಂದಿಕೊಳ್ಳಬಹುದು. ಇಂದು ನಿಮ್ಮ ವ್ಯಾಪಾರ ವಹಿವಾಟುಗಳನ್ನು ಅತ್ಯಂತ ಎಚ್ಚರಿಕೆಯಿಂದ ನ್ಯಾವಿಗೇಟ್ ಮಾಡಿ. ಸಣ್ಣ ದೋಷಗಳು ಗಮನಾರ್ಹ ಆರ್ಥಿಕ ನಷ್ಟಕ್ಕೆ ಕಾರಣವಾಗಬಹುದು. ಹೆಚ್ಚುತ್ತಿರುವ ಕೆಲಸದ ಬೇಡಿಕೆಗಳ ಮಧ್ಯೆ ನಿಮ್ಮ ಆರೋಗ್ಯಕ್ಕೆ ಆದ್ಯತೆ ನೀಡಿ. ನಿಮ್ಮ ದಿನಚರಿಯಲ್ಲಿ ನಿಯಮಿತವಾದ ವ್ಯಾಯಾಮವನ್ನು ಅಳವಡಿಸಿಕೊಳ್ಳುವುದು ನಿಮ್ಮ ಫಿಟ್ನೆಸ್ ಅನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ವೃಷಭ ರಾಶಿ ಇಂದು ಅಪೂರ್ಣ ಯೋಜನೆಗಳು ಮತ್ತು ಕಾರ್ಯಯೋಜನೆಗಳನ್ನು ನಿಭಾಯಿಸಲು ಪಕ್ವವಾಗಿದೆ. ನಿಮ್ಮ ಪ್ರಯತ್ನಗಳು ಫಲಪ್ರದ ಫಲಿತಾಂಶಗಳನ್ನು ನೀಡುತ್ತದೆ, ಉತ್ಪಾದಕ ಅನ್ವೇಷಣೆಗಳಿಗೆ ವೇದಿಕೆಯನ್ನು ಹೊಂದಿಸುತ್ತದೆ. ದೀರ್ಘಾವಧಿಯ ಸಾಲವನ್ನು ಅಂತಿಮವಾಗಿ ಮರುಪಾವತಿ ಮಾಡಬಹುದು. ಇದು ಎಂದಿಗೂ ಹಿಂತಿರುಗುವುದಿಲ್ಲ ಎಂದು ನೀವು ಭಾವಿಸಿದ ಹಣವನ್ನು ಮರುಪಾವತಿಸಲು ಅನುವು ಮಾಡಿಕೊಡುತ್ತದೆ. ನಿಮ್ಮ ಪ್ರೀತಿಯ ಸಂಗಾತಿಯೊಂದಿಗಿನ ಹಿಂದಿನ ತಪ್ಪು ತಿಳುವಳಿಕೆಗಳು ನಿವಾರಣೆಯಾಗುತ್ತವೆ. ಹೊಸ ಆರಂಭಕ್ಕೆ ದಾರಿ ಮಾಡಿಕೊಡುತ್ತವೆ. ಸಕಾರಾತ್ಮಕ ಸಂಬಂಧಗಳನ್ನು ಮರುಸ್ಥಾಪಿಸುವುದು, ಹೊಸ ಬಂಧಗಳನ್ನು ಪೋಷಿಸಲಾಗುತ್ತದೆ ಮತ್ತು ಸ್ಥಾಪಿಸಲಾಗುತ್ತದೆ. ರಾಜಕೀಯ ಆಕಾಂಕ್ಷೆಗಳು ಪ್ರವೇಶಿಸಬಹುದು. ನಿಮ್ಮ ಸಿದ್ಧಾಂತ ಮತ್ತು ನಾಯಕತ್ವದ ಸಾಮರ್ಥ್ಯದಿಂದ ಪ್ರಭಾವಿತರಾಗಿ ಪಕ್ಷದ ನಾಯಕರು ನಿಮಗೆ ಪ್ರಮುಖ ಜವಾಬ್ದಾರಿಗಳನ್ನು ವಹಿಸಿಕೊಡಬಹುದು. ಸಣ್ಣ ಶಸ್ತ್ರಚಿಕಿತ್ಸೆಯ ಪರಿಣಾಮಗಳು ನಿಮಗೆ ತಾತ್ಕಾಲಿಕವಾಗಿ ಸವಾಲು ಹಾಕಬಹುದು, ಆದರೆ ಖಂಡಿತವಾಗಿ ಪ್ರಗತಿಯು ಮೇಲುಗೈ ಸಾಧಿಸುತ್ತದೆ. ನಿಮ್ಮ ಆರೋಗ್ಯ ಪಥವು ಅದರ ಧನಾತ್ಮಕ ಪಥವನ್ನು ಮುಂದುವರಿಸುತ್ತದೆ. ಧನು ರಾಶಿ ಇಂದು ಆಹಾರ ಮತ್ತು ಪಾನೀಯಗಳ ಬಗ್ಗೆ ಜಾಗರೂಕರಾಗಿರಿ, ಏಕೆಂದರೆ ಜೀರ್ಣಕಾರಿ ಸಮಸ್ಯೆಗಳು ಉಂಟಾಗಬಹುದು. ನಿಮ್ಮ ಆರೋಗ್ಯಕ್ಕೆ ಆದ್ಯತೆ ನೀಡಿ ಮತ್ತು ಅಸ್ವಸ್ಥತೆಯನ್ನು ತಪ್ಪಿಸಲು ಲಘು ಊಟವನ್ನು ಪರಿಗಣಿಸಿ. ಅಗತ್ಯ ಮನೆ ಖರೀದಿಗಳಿಗೆ ಸಹ ಸಂಭಾವ್ಯ ಹಣಕಾಸಿನ ಕೊರತೆಗಳಿಗೆ ಸಿದ್ಧರಾಗಿ. ಪರಿಸ್ಥಿತಿಯೊಂದಿಗೆ ಮುಂದುವರಿಯುವುದು ಒಂದು ಸವಾಲಾಗಿದೆ. ನಿಮ್ಮ ಸಂಗಾತಿ ಇಂದು ನಿಮ್ಮ ಭಾವನೆಗಳನ್ನು ಸಂಪೂರ್ಣವಾಗಿ ಅರ್ಥಮಾಡಿಕೊಳ್ಳದಿರಬಹುದು. ನೀವು ನಿರ್ಣಯಿಸದಿದ್ದರೆ ಸಾಮರಸ್ಯಕ್ಕಾಗಿ ರಾಜಿ ಮಾಡಿಕೊಳ್ಳುವುದನ್ನು ಪರಿಗಣಿಸಿ. ನಂಬಿಕೆ ನಿಮ್ಮ ಸಂಬಂಧದ ಮೂಲಾಧಾರವಾಗಿರುತ್ತದೆ. ಸಹೋದ್ಯೋಗಿಗಳು ಮತ್ತು ಹಿತೈಷಿಗಳ ಸಹಕಾರವು ದೀರ್ಘಾವಧಿಯ ಯೋಜನೆಗಳ ಯಶಸ್ವಿ ಅನುಷ್ಠಾನಕ್ಕೆ ದಾರಿ ಮಾಡಿಕೊಡುತ್ತದೆ. ಜಂಟಿ ನೋವು ದೈನಂದಿನ ಚಟುವಟಿಕೆಗಳಿಗೆ ಅಡ್ಡಿಪಡಿಸುತ್ತದೆ, ದಕ್ಷತೆಯನ್ನು ಕಡಿಮೆ ಮಾಡುತ್ತದೆ ಮತ್ತು ದಿನವಿಡೀ ಸಾಮಾನ್ಯ ಅಸ್ವಸ್ಥತೆಯನ್ನು ಉಂಟುಮಾಡುತ್ತದೆ. ಮಕರ ಸಂಕ್ರಾಂತಿ ಇಂದು ಸಾಧನೆಗಳನ್ನು ಆಚರಿಸಿ. ನಿಮ್ಮ ಅಪಾಯ ತೆಗೆದುಕೊಳ್ಳುವಿಕೆಯು ಅನುಕೂಲಕರ ಫಲಿತಾಂಶಗಳನ್ನು ನೀಡುವ ಮೂಲಕ ಮತ್ತು ನೀವು ಕೈಗೊಳ್ಳುವ ಉದ್ಯಮಗಳಿಂದ ಗಣನೀಯ ಲಾಭವನ್ನು ನೀಡುತ್ತದೆ. ನೀವು ಸಂಯೋಜಿತವಾಗಿರುವ ಅಥವಾ ಹೂಡಿಕೆ ಮಾಡಿದ ಕಂಪನಿಯ ಮೌಲ್ಯವು ಮೇಲ್ಮುಖವಾದ ಪಥದಲ್ಲಿರುತ್ತದೆ. ಇದರ ಪರಿಣಾಮವಾಗಿ ಷೇರುದಾರರಿಂದ ಅನುಕೂಲಕರವಾದ ಆರ್ಥಿಕ ಲಾಭಗಳು ದೊರೆಯುತ್ತವೆ. ಮದುವೆಯ ಬಗ್ಗೆ ಪೋಷಕರ ಭಯವನ್ನು ಹೋಗಲಾಡಿಸುವುದು ಒಂದು ಸವಾಲಾಗಿದೆ. ಸಂಬಂಧಿಕರಿಂದ ಬೆಂಬಲವನ್ನು ಪಡೆದುಕೊಳ್ಳಿ, ಏಕೆಂದರೆ ಅವರು ಈ ವಿಷಯಕ್ಕೆ ಮಾರ್ಗದರ್ಶನ ಮತ್ತು ಪರಿಹಾರಗಳನ್ನು ಒದಗಿಸಬಹುದು. ವಿಶೇಷವಾಗಿ ನೀವು ಕಾನೂನು ಅಥವಾ ವೈಜ್ಞಾನಿಕ ಸಂಶೋಧನೆಯಲ್ಲಿ ತೊಡಗಿಸಿಕೊಂಡಿದ್ದರೆ ನಿಮ್ಮ ವೃತ್ತಿಜೀವನದಲ್ಲಿ ಪ್ರಗತಿಯು ಸ್ಪಷ್ಟವಾಗಿ ಕಂಡುಬರುತ್ತದೆ. ನಿರೀಕ್ಷೆಗಳು ಹೆಚ್ಚಿವೆ, ಆದರೆ ನಿಮ್ಮ ಸಮರ್ಪಣೆ ಸವಾಲಿಗೆ ಹೊಂದಿಕೆಯಾಗುತ್ತದೆ. ನಿಯಮಿತ ವೈದ್ಯರ ಭೇಟಿಗಳು ತಕ್ಷಣದ ಫಲಿತಾಂಶಗಳನ್ನು ನೀಡುವುದಿಲ್ಲ, ತಾಳ್ಮೆ ಮುಖ್ಯ.
ರೋಗನಿರ್ಣಯಕ್ಕೆ ಎಚ್ಚರಿಕೆಯ ವಿಧಾನವು ಕಾಲಾನಂತರದಲ್ಲಿ ಆರೋಗ್ಯ ಸಮಸ್ಯೆಗಳನ್ನು ಗುರುತಿಸಲು ಮತ್ತು ನಿರ್ವಹಿಸಲು ಸಹಾಯ ಮಾಡುತ್ತದೆ. ಅನಿರೀಕ್ಷಿತ ಕುಂಭ ರಾಶಿಯನ್ನು ನಿರೀಕ್ಷಿಸಿ. ಆಹ್ಲಾದಕರವಾದ ಆಶ್ಚರ್ಯವು ಹಾರಿಜಾನ್ನಲ್ಲಿದೆ. ಅನಿರೀಕ್ಷಿತ ಸಂತೋಷ ಮತ್ತು ಉತ್ಸಾಹದಿಂದ ನಿಮ್ಮನ್ನು ನಿಮ್ಮ ಪಾದಗಳಿಂದ ಗುಡಿಸಿ ಮತ್ತು ನಿಮ್ಮ ಸ್ಮರಣೆಯಲ್ಲಿ ಶಾಶ್ವತವಾದ ಗುರುತು ಬಿಡುತ್ತದೆ. ವೈಯಕ್ತಿಕ ವೆಚ್ಚಗಳಿಗಾಗಿ ಹೆಚ್ಚುವರಿ ಹಣವನ್ನು ಬಯಸುವಿರಾ? ನಿಮ್ಮ ಹಣಕಾಸಿನ ಅಗತ್ಯಗಳನ್ನು ಪೂರೈಸಲಾಗುವುದು. ನಿಮಗೆ ತೃಪ್ತಿಯನ್ನು ನೀಡುತ್ತದೆ. ನಿಮ್ಮ ಹೆಂಡತಿಯ ವಯಸ್ಸಾದ ಸಂಬಂಧಿಕರ ಆರೋಗ್ಯಕ್ಕೆ ವಿಶೇಷ ಗಮನ ಕೊಡಿ, ಅವರ ಯೋಗಕ್ಷೇಮವು ಅನಿಶ್ಚಿತವಾಗಿದೆ. ಸರಿಯಾದ ಕಾಳಜಿ ಮತ್ತು ಗಮನವನ್ನು ಒದಗಿಸಿ. ನಿಮ್ಮ ವ್ಯಾಪಾರದ ಸ್ಥಿರ ಬೆಳವಣಿಗೆ ಮತ್ತು ಹೆಚ್ಚಿದ ಸ್ಟಾಕ್ ಅನ್ನು ಗಮನಿಸಿದರೆ, ನಿಮ್ಮ ಪಾಲನ್ನು ಹೆಚ್ಚಿಸಲು ಮತ್ತು ವಿಸ್ತರಣೆಯ ಅವಕಾಶಗಳ ಲಾಭವನ್ನು ಪಡೆಯಲು ಹೊಸ ಷೇರುದಾರರನ್ನು ಸೇರಿಸುವುದನ್ನು ಪರಿಗಣಿಸಿ. ನಿಮ್ಮ ಮಗುವಿನ ತೀವ್ರವಾದ ಸೋಂಕು ಚಿಂತಾಜನಕವಾಗಿದೆ, ಆದರೆ ಪರಿಹಾರವು ಹತ್ತಿರದಲ್ಲಿದೆ. ಆರೋಗ್ಯವು ಸ್ಥಿರವಾಗಿರುತ್ತದೆ, ನಿಮ್ಮ ಚಿಂತೆ ಮತ್ತು ನಿಮ್ಮ ಮಗುವಿನ ಅಸ್ವಸ್ಥತೆ ಎರಡನ್ನೂ ಕಡಿಮೆ ಮಾಡುತ್ತದೆ. ನೀವು ಹೊಳೆಯುವ ಯಶಸ್ಸಿನ ಅಂಚಿನಲ್ಲಿದ್ದೀರಿ. ನಿಮ್ಮ ಪ್ರಯತ್ನಗಳಲ್ಲಿನ ಪ್ರಯತ್ನಗಳು ಸಹವರ್ತಿಗಳಿಂದ ಮತ್ತು ಉನ್ನತ ಅಪ್ಗಳಿಂದ ಗುರುತಿಸುವಿಕೆ ಮತ್ತು ಮೆಚ್ಚುಗೆಯನ್ನು ಗಳಿಸುತ್ತವೆ. ಇದು ನಿಮ್ಮನ್ನು ಆವೇಗದೊಂದಿಗೆ ಮುಂದಕ್ಕೆ ಮುಂದೂಡುತ್ತದೆ. ನೀವು ಸಂಯೋಜಿತವಾಗಿರುವ ಅಥವಾ ಹೂಡಿಕೆ ಮಾಡಿದ ಕಂಪನಿಯ ಮೌಲ್ಯವು ಮೇಲ್ಮುಖವಾದ ಪಥದಲ್ಲಿರುತ್ತದೆ. ಇದರ ಪರಿಣಾಮವಾಗಿ ಷೇರುದಾರರಿಂದ ಅನುಕೂಲಕರವಾದ ಆರ್ಥಿಕ ಲಾಭಗಳು ದೊರೆಯುತ್ತವೆ. ನಿಮ್ಮ ಸಂಗಾತಿ ಇಂದು ನಿಮ್ಮ ಭಾವನೆಗಳನ್ನು ಸಂಪೂರ್ಣವಾಗಿ ಅರ್ಥಮಾಡಿಕೊಳ್ಳದಿರಬಹುದು. ನೀವು ನಿರ್ಣಯಿಸದಿದ್ದರೆ ಸಾಮರಸ್ಯಕ್ಕಾಗಿ ರಾಜಿ ಮಾಡಿಕೊಳ್ಳುವುದನ್ನು ಪರಿಗಣಿಸಿ. ಪಾಲುದಾರಿಕೆ ವ್ಯವಹಾರಗಳು ವಿಶೇಷವಾಗಿ ಆಟೋಮೊಬೈಲ್ ವಲಯದಲ್ಲಿ ಗಣನೀಯ ಲಾಭಕ್ಕಾಗಿ ಸಿದ್ಧವಾಗಿವೆ. ನೀವು ಮತ್ತು ನಿಮ್ಮ ಸಂಗಾತಿ ಇಬ್ಬರೂ ನಿಮ್ಮ ಸಹಕಾರದ ಪ್ರತಿಫಲವನ್ನು ಪಡೆಯುತ್ತೀರಿ. ಕೆಲವು ಚಟುವಟಿಕೆಗಳು ನಿಮ್ಮ ದೇಹದ ಮೇಲೆ ಹೆಚ್ಚಿನ ಒತ್ತಡವನ್ನು ಉಂಟುಮಾಡುತ್ತವೆ. ಇದು ಹೆಚ್ಚು ಗಂಭೀರ ಸಮಸ್ಯೆಗಳನ್ನು ಉಂಟುಮಾಡಬಹುದು. ಉತ್ಪಾದಕ ಜೀವನಕ್ಕಾಗಿ ನಿಮ್ಮ ಆರೋಗ್ಯಕ್ಕೆ ಆದ್ಯತೆ ನೀಡಿ.